ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾವು ಇಮ್ಮಡಿ ಪುಲಕೇಶಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಇಮ್ಮಡಿ ಪುಲಕೇಶಿ ಬಾದಾಮಿ ಚಾಲುಕ್ಯ ವಂಶದ ಅತ್ಯುತ್ತಮ ಅರಸ. ಇವನ ಕಾಲದಲ್ಲಿ ಚಾಲುಕ್ಯ ಸಾಮ್ರಾಜ್ಯವು ಇಂದಿನ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ, ಆಂಧ್ರ ಪ್ರದೇಶ, ಗುಜರಾತ್ ಮತ್ತು ಮಧ್ಯಪ್ರದೇಶದ ಕೆಲವು ಭಾಗಗಳನ್ನು ವ್ಯಾಪಿಸಿತ್ತು. ಚಾಲುಕ್ಯ ಚಕ್ರವರ್ತಿ ಕೃತವರ್ಮನ ಮಗನಾದ ಪುಲಕೇಶಿ ರಾಜ್ಯದ ಮೇಲೆ ಹಿಡಿತ ಸಾಧಿಸಲು ತನ್ನ ಚಿಕ್ಕಪ್ಪನಾದ ಮಂಗಳೇಶನ ವಿರುದ್ಧ ದಂಗೆ ಎದ್ದು ಅವನನ್ನು ಪಟ್ಟದಿಂದ ಕೆಳಗಿಳಿಸಿ ತಾನು ಪಟ್ಟಕ್ಕೇರುತ್ತಾನೆ. ಅಪ್ಪಾಯಿಕ ಮತ್ತು ಗೋವಿಂದರ ಬಂಡಾಯವನ್ನು ಮುರಿದು ಪುಲಕೇಶಿ ಕದಂಬರನ್ನು ಸೋಲಿಸಿ ಅಳುಪರು ಮತ್ತು ಗಂಗರನ್ನು ತನ್ನ ಸಾಮಂತರನ್ನಾಗಿಸಿಕೊಳ್ಳುತ್ತಾನೆ. ಪಶ್ಚಿಮ ಕರಾವಳಿಯಲ್ಲಿ ಕೊಂಕಣದ ಮೌರ್ಯರನ್ನು ಸೋಲಿಸಿ ಆ ಪ್ರದೇಶಗಳನ್ನು ತನ್ನ ಆಡಳಿತಕ್ಕೆ ತರುತ್ತಾನೆ. ಅವನ ಐಹೊಳೆಯ ಶಾಸನ ಲಾಟರು, ಮಾಳ್ವರು ಮತ್ತು ಗುರ್ಜರರ ಮೇಲೆ ಇವನು ಸಾಧಿಸಿದ ವಿಜಯವನ್ನು ಸಾರುತ್ತವೆ. ಇಮ್ಮಡಿ ಪುಲಕೇಶಿ ಸಾಮ್ರಾಜ್ಯ ಮರುಸೃಷ್ಟಿಯ ಕೆಲಸ ನಡೆಯುತ್ತಿದೆ. ತಂತ್ರಜ್ಞಾನ ಬೆಳೆದಂತೆಲ್ಲ ಮನುಷ್ಯ ಏನು ಬೇಕಾದರೂ ಸಾಧಿಸುತ್ತಿದ್ದಾನೆ. ಕಳೆದ ಹೋದ ಘಟನೆಗಳನ್ನು ಹಾಗೂ ದಿನಗಳನ್ನು ಮತ್ತೆ ಸೃಷ್ಟಿ ಮಾಡುವಷ್ಟು ಶಕ್ತಿಶಾಲಿಯಾಗಿದ್ದಾನೆ. ಇದೇ ಜಮಾನದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಲಗ್ಗೆ ಇಟ್ಟಿದೆ. ಈ ಮೂಲಕ ಮನುಷ್ಯನ ಭವಿಷ್ಯವೇ ಬದಲಾಗುವ ಒಂದು ಮುನ್ಸೂಚನೆ ಸಿಕ್ಕಿದೆ. ಇದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೀಗ ಕನ್ನಡಿಗರ ಹೆಮ್ಮೆಯ ರಾಜನ ಸಾಮ್ರಾಜ್ಯ ಮರುಸೃಷ್ಟಿಸಿದೆ. ಹೌದು ಸ್ನೇಹಿತರೆ, ಚಾಳುಕ್ಯರ ದೊರೆ ಹಾಗೂ ಭಾರತ ಕಂಡಿದ್ದ ಅತ್ಯುತ್ತಮ ಆಡಳಿತಗಾರ ಇಮ್ಮಡಿ ಪುಲಕೇಶಿ ಸಾಮ್ರಾಜ್ಯ ಮತ್ತೆ ಕಣ್ಣೆದುರು ಬಂದಿದೆ. ಇದನ್ನೆಲ್ಲವನ್ನು ಸಾಧಿಸಿದ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಪದೇ ಪದೇ ತನ್ನ ಕಲ್ಪನೆಯಲ್ಲಿ ಹಲವು ರೀತಿಯ ಫೋಟೋಗಳನ್ನು ಸೃಷ್ಟಿಸು ಸೃಷ್ಟಿಸುವ ಕೃತಕ ಬುದ್ಧಿಮತ್ತೆ ಇದೀಗ ಕನ್ನಡಿಗರಿಗೂ ಖುಷಿ ಕೊಟ್ಟಿದೆ. ಆರನೇ ಶತಮಾನದಲ್ಲಿ ಕನ್ನಡ ನಾಡನ್ನು ಆಳಿದ್ದ, ಇಡೀ ಭಾರತದಲ್ಲೇ ಅತಿ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದ್ದ ಇಮ್ಮಡಿ ಪುಲಕೇಶಿಯ ಅಂದಿನ ಸಾಮ್ರಾಜ್ಯ ಹೇಗಿತ್ತು ಎಂಬುದನ್ನು ಕೆತ್ತಿಕೊಟ್ಟಿದೆ ಎ ಐ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಕನ್ನಡಿಗರ ಹೆಮ್ಮೆಯ ದೊರೆ ಪುಲಕೇಶಿ. ಚಾಲುಕ್ಯರ ದೊರೆಗಳಲ್ಲೇ ಇಮ್ಮಡಿ ಪುಲಕೇಶಿ ಅತ್ಯಂತ ಪ್ರಭಾವಶಾಲಿಯಾದ ರಾಜ. ಪುಲಕೇಶಿಯ ಘರ್ಜನೆಗೆ ಇಡೀ ಭಾರತ ಘಟಾನುಘಟಿಗಳು, ಸಾಮ್ರಾಜ್ಯಗಳೇ ಬೆಚ್ಚಿ ಬೀಳುತ್ತಿದ್ದವು. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಅಂದಿನ ಕಾಲಕ್ಕೆ ಹವಾ ಇಟ್ಟಿದ್ದ ಪಲ್ಲವರು ಕೂಡ ಪುಲಕೇಶಿ ಎದುರು ಸೋತರೆಂಬುದು ಇತಿಹಾಸದ ಒಂದು ಮಾಹಿತಿ. ಬಲಾಢ್ಯ ಪಲ್ಲವರ ಮೇಲೆ ಎರಗಿದ್ದ ಪುಲಕೇಶಿಯು ಪಲ್ಲವರ ರಾಜಧಾನಿ ಕಂಚಿ ಬಿಟ್ಟು ಬಹುಪಾಲ ರಾಜ್ಯವನ್ನು ವಶಪಡಿಸಿಕೊಂಡವನು ಅಂತ ಇತಿಹಾಸ ಹೇಳುತ್ತವೆ. ಇದು ಪುಲಕೇಶಿಯ ಜೀವನದಲ್ಲಿ ಕಂಡ ರೋಚಕ ತಿರುವು. ಅಲ್ಲಿಂದ ವೈರಿಗಳ ವಿರುದ್ಧ ಪುಲಕೇಶಿಯ ಘರ್ಜನೆ ಜೋರಾಗಿತ್ತು.
ಇಂತಹ ಹೆಮ್ಮೆಯ ರಾಜನ ಚಿತ್ರ ಹಾಗೂ ಆತನ ಸಾಮ್ರಾಜ್ಯದ ಚಿತ್ರಣ ಮತ್ತೆ ಕಣ್ಣೆದುರು ಬಂದಿದೆ. ಆಗಿನ ಕಾಲಘಟ್ಟದಲ್ಲಿ ಪರಿಸ್ಥಿತಿ ಹೇಗಿತ್ತು ಎಂದರೆ, ಉತ್ತರ ಭಾರತದ ರಾಜರು ಸಾಕಷ್ಟು ಪ್ರಭಾವ ಹೊಂದಿದ್ದರು. ಅಂದಿನ ಕಾಲಕ್ಕೆ ಅತ್ಯಾಧುನಿಕ ಯುದ್ಧ ತಂತ್ರಗಳು ಅವರಿಗೆಲ್ಲ ಗೊತ್ತಿತ್ತು. ಆದರೂ ಪುಲಕೇಶಿ ತನ್ನ ಸುತ್ತಮುತ್ತಲಿನ ರಾಜರುಗಳನ್ನು ಸೋಲಿಸಿದ ನಂತರ ಉತ್ತರದ ಭಾರತದ ಕಡೆಗೆ ತನ್ನ ಗಮನವನ್ನು ಹರಿಸಿದ. ಮಾಳ್ವರು ಹಾಗೂ ಗುರ್ಜರು ಪ್ರದೇಶಗಳನ್ನು ಯುದ್ಧಗಳಲ್ಲಿ ಗೆಲ್ಲುವುದರ ಮೂಲಕ ಇತಿಹಾಸವನ್ನು ಬರೀತಾರೆ. ಹೀಗೆ ಚಾಳುಕ್ಯರ ರಾಜ ಇಮ್ಮಡಿ ಪುಲಕೇಶಿಯ ಸಾಮ್ರಾಜ್ಯ ಗುಜರಾತ್ ತನಕ ಹರಿದುಕೊಂಡಿತ್ತು. ಈ ಮೂಲಕ ಕನ್ನಡಿಗರ ಸಾಮ್ರಾಜ್ಯ ಉತ್ತರ ಭಾರತಕ್ಕೂ ವ್ಯಾಪಿಸಿದ್ದು ಸ್ಪಷ್ಟವಾಗುತ್ತದೆ. ಹೀಗೆ ಕನ್ನಡ ನಾಡಿನ ಸಂಸ್ಕೃತ ಹಲವು ಶತಮಾನಗಳ ಹಿಂದೆಯೇ ಇಡೀ ಭಾರತಕ್ಕೆ ಗೊತ್ತಾಗಿತ್ತು. ಒಟ್ಟಿನಲ್ಲಿ ಜಗತ್ತಿನಾದ್ಯಂತ ಹೊಸ ಅಲೆ ಮೂಡಿದೆ. ಮನುಷ್ಯ ತಾಂತ್ರಿಕವಾಗಿ ಎಷ್ಟು ಅಭಿವೃದ್ಧಿ ಹೊಂದಿದ್ದಾನೆ ಎಂದರೆ ಭಯ ಮತ್ತು ಖುಷಿ ಎರಡೂ ಎದುರಾಗುತ್ತಿವೆ. ಅದರಲ್ಲೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲವನ್ನ ಮೀರಿ ಅಭಿವೃದ್ಧಿ ಹೊಂದುತ್ತಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂತಹ ಅತ್ಯಾಧುನಿಕ ತಂತ್ರಜ್ಞಾನ ಕನ್ನಡಿಗರ ಇತಿಹಾಸವನ್ನು ಜಗತ್ತಿಗೆ ಪರಿಚಯಿಸುವ ಕೆಲಸ ಮಾಡಿದೆ. ಹೀಗಾಗಿ ಇಮ್ಮಡಿ ಪುಲಕೇಶಿ ಸಾಮ್ರಾಜ್ಯವನ್ನು ಆಧುನಿಕ ಕಾಲದಲ್ಲೂ ಜನ ಕಣ್ತುಂಬಿಕೊಳ್ಳಲು ಸಾಧ್ಯವಾಗಿದೆ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ.